ಸರ್ವಸ್ಮಂತದ வேற ಒಬ್ಬರು ಕವರ್ చేసుకొಾಣೆ ಕದ ಹೌ ವಿ ವಿಲ್ ವರ್ಕ್ ಫಾರ್ ನೆಕ್ಸ್ಟ್ 15 ಡೇಸ್ 3R6 ಏನು ಚಕಸೈಯೆ ಕಣ್ಣೆ ಚುಗುಪಣ್ಣು ಅಂತ ಮಾಂದ ಬಂದಾರ್ ಕಲೆ ಇದು ಕಂಪ್ಲೀಟ್ ಆಗ ಬ್ರೇಕ್ ಆಯ್ತು ಅಂದೆ ಮದ ಈ ರೋడే మనದಕ್ಕೆ ಇದೆ ನೀನು ನೀರೋಟ್ ನಮಗೆ ಆ ಮೈಂಡ್ ನ ಕಂಪ್ಲೀಟ್ ಆಗ ಇಕ್ ಇದು ಯಾಕೆ ಆಸ್ ವಾಟರ್ ಫ್ಲೇವರ್ ಪೂರ್ತಿ ಕ ರೆಸಿಡನ್ ಡ್ರೈನ್ ಮಾತ್ರ ತುಂಬಾ ಚಾಲಾ ಉಕ್ಕುಗೊಂದುನ ಅದರ ಡ್ರೈನ್ ಎಕ್ಸಿಟ್ ಮಾರಾ ತೆಕ್ಕಿನ ಮನೆಗೆ ಡ್ರಾಪ್ ಆಗ್ತಾ ಇದೆ ಆಪ್ಲೇಕ್ ನಂತೆ ಬರ್ಲಿ ಏಡಾ ಅವರು ಲೇವಾ ಲೋಕ ಸರ್ ಮಾಳ್ತರೆ ಒಂದು 800 ಒಂದು 800 ನಿಂದ ಅದು ಹಾಕೋದು ಒಂದು ಸಿಟ್ ಹೆಸರು ಯಾವಾಗ ಉಂಟாரு ಬಂತು ಹಾತೋಟ ಟಂಡಿ ಈ 48 ಕಡೆ ಯಾವ್ಕೇತಾ సరే అందరూ జాగ్రత్తగా ఉండండి మేము చెప్పండి మా విఆర్ఓ చెప్పండి మీరు వెంటనే మీ అందరూ కొద్ది ఉంటారు అర్థమైందా సరే వాళ్ళ షిఫ్ట్ చేసేది వర్షం కదా ಅವರಲ್ಲಿ ಅಮರ್ಕೋಡು ಇಲ್ಲ ಇದು ಅದೇ ಹಾ ಸಚಿವಾಲಯ ಸಚಿವಾಲಯ

ಸರ್ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಎಸ್ ಸೆಕ್ರಿ ಅನ್ನ ಇಲ್ಲ ಕುಟುಂಬ